Wheel chair ಇಲ್ಲದೆ ರೋಗಿಗಳು ನರಳಾಡಿರುವಂತಹ ಘಟನೆ ನಡೆದಿದೆ. Gadag ದ ಜಿಮ್ಸ್ ಆಸ್ಪತ್ರೆಯಲ್ಲಿ ಅಮಾನವೀಯ ದೃಶ್ಯಗಳು ಕಂಡು ಬರ್ತಾ ಇದೆ. ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕಾಯ್ದರೂ ಕೂಡ ವ್ಹೀಲ್ ಚೇರ್ ಸಿಗದೆ ರೋಗಿಗಳು ಪರದಾಡಿದ್ದಾರೆ. ಆಪರೇಷನ್ ಆದ ಇಬ್ಬರು ವೃದ್ಧರು ಗೋಳಾಡಿದ್ದಾರೆ. ಕಳೆದ ವಾರದ ಆಪರೇಷನ್ ಆದ ರೋಗಿಗಳು ಇವತ್ತು ಹೊಲಿಗೆ ತೆಗೆಸಿಕೊಳ್ಳೋದಕ್ಕೆ ಆಗಮಿಸಿರ್ತಾರೆ. ಆದರೆ ಅಲ್ಲಿ ವ್ಹೀಲ್ ಚೇರ್ ವ್ಯವಸ್ಥೆ ಇಲ್ಲದೆ ರೋಗಿಗಳು ಪರದಾಡಿದ್ದಾರೆ. ಜಿಮ್ಸ್ನಲ್ಲಿ ರೋಗಿಗಳ ಗೋಳಾಟ, ನರಳಾಟ ದೇವರಿಗೆ ಪ್ರೀತಿಯಾಗಿದೆ. ಬೇರೆ ಬೇರೆ ರೋಗಿಗಳಿಗೂ ಕೂಡ ವೀಲ್ ಸಿಗ್ತಾ ಇಲ್ಲ, ವೃದ್ಧರಿಗೂ ಸಿಗ್ತಾ ಇಲ್ಲ. ರೋಗಿಗಳ ಪರದಾಡುವಂತಹ ದೃಶ್ಯಗಳು ಟಿವಿಯಲ್ಲಿ ಸರಿಯಾಗಿದೆ, ಟಿವಿ ನೈನ್ಗೆ ಲಭ್ಯವಾಗಿದೆ. ಜಿಮ್ಸ್ ಆಸ್ಪತ್ರೆ ಎದುರು ರೋಗಿಗಳು ಪರದಾಡ್ತಾ ಇರುವಂತಹ ದೃಶ್ಯ ಕಂಡು ಸ್ಥಳೀಯರು ಹಾಗೆ ರೋಗಿಗಳ ಸಂಬಂಧಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೀವು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ವ್ಯವಸ್ಥೆ ಯಾವ ರೀತಿಯಾಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋಣ ಬನ್ನಿ.
Gadag ಜಿಮ್ಸ್ ಆಸ್ಪತ್ರೆಯಲ್ಲಿ ಸಾಕಷ್ಟು ಅವ್ಯವಸ್ಥೆ ಆಗರವಾಗಿದೆ. ಹೀಗಾಗಿ ಸಾಕಷ್ಟು ರೋಗಿ ರೋಗಿಗಳು ಕನಿಷ್ಠ ಸೌಲಭ್ಯ ಇಲ್ಲದೆ ವಿಲವಿಲ್ಲ ಅಂತ ಒದ್ದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾವು Gadag ಜಿಮ್ಸ್ ಆಸ್ಪತ್ರೆ ಬಳಿ ನೋಡ್ಬೋದು. ಇದು Gadag ನಗರದ ಹೊರವಲಯದಲ್ಲಿರುತ್ತೆ ಜಿಮ್ಸ್ ಆಸ್ಪತ್ರೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಸಾವಿರಾರು ರೋಗಿಗಳು ಬರ್ತಾರೆ. ಯಾಕಂದ್ರೆ ಸರ್ಕಾರ ಆಸ್ಪತ್ರೆಯಿಂದ ಏನು ಉಚಿತ ಚಿಕಿತ್ಸೆ ಸಿಗುತ್ತೆ ಅಂತ ಸಾಕಷ್ಟು ಜನರು ಬರ್ತಾರೆ. ಆದರೆ ಇಲ್ಲಿ ಕನಿಷ್ಠ ಸೌಲಭ್ಯ ಅಂದ್ರೆ ರೋಗಿಗಳಿಗೆ ಒಳಗಡೆ ಹೋಗಿ ಕರ್ಕೊಂಡು ಹೋಗ್ಬೇಕಾಗಿದೆ, ಟ್ರೀಟ್ಮೆಂಟ್ ಮಾಡ್ಕೊಂಡು ಹೊರಗಡೆ ಬರಬೇಕೆ, ಕನಿಷ್ಠ ವೀಲ್ ಚೇರ್ ಕೂಡ ಇಲ್ಲ. ಇಲ್ಲಿ ಏನು ರೋಗಿಗಳ ಸಂಬಂಧಿಕರು ಅವರನ್ನು ಎತ್ಕೊಂಡು ಹೋಗುವಂತ ಪರಿಸ್ಥಿತಿ ಬರ್ತದೆ. ಈಗ ನೋಡ್ಬೋದು, ಇಲ್ಲೊಬ್ಬ ಅಜ್ಜನೂ ಕೂಡ ಕೂತಿದ್ದಾರೆ. ಸುಮಾರು ಎರಡು ಗಂಟೆಗಳಿಂದ ಅವರು ಇಲ್ಲಿ ಬಂದು ಕೂತಿದ್ದಾರೆ. ಕನಿಷ್ಠ ಒಂದು ವೀಲ್ ಚೇರ್ ಇಲ್ಲ, ಒಂದು ಸ್ಟ್ರೆಚರ್ ಕೂಡ ಆ ಅಜ್ಜನಿಗೆ ಒಳಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಸ್ಟ್ರೆಚರ್ ಕೂಡ ಇಲ್ಲ. ಹೀಗಾಗಿ ಆತನಿಗೆ ನಡೆಯೋಕ್ಕಾಗಲ್ಲ, ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಹೀಗಾಗಿ ಎದ್ದು ನಡೆಯೋಕ್ಕಾಗ್ತಾ ಇಲ್ಲ. ಹೀಗಾಗಿ ಒಂದು ವೀಲ್ ಚೇರ್ ಇಲ್ಲ. ಈಗ ನೋಡ, ಅವ್ರು ಏನೋ ಫ್ರ್ಯಾಕ್ಚರ್ ಹಾಕಿಸಂದ್ರೆ ಈಗ ಟ್ರೀಟ್ಮೆಂಟ್ಗೆ ಬಂದಿದೆ, ಅವ್ರಿಗೇನೋ ಆಪರೇಷನ್ ಆಗಿದೆ ಅಂತೆ. ಈಗ ಒಳಗಡೆ ಹೋಗ್ಲಿಕ್ಕೆ ವೀಲ್ ಚೇರ್ ಬೇಕು, ಇಲ್ಲ ಸ್ಟ್ರೆಚರ್ ಬೇಕು. ಅವು ಎರಡೂ ಇರ್ಲಾರ ಬಟ್ಟಿಗೆ ಸುಮಾರು ಒಂದೂವರೆ ಎರಡು ಗಂಟೆಗಳಿಂದ ಇಲ್ಲೇ ಕಾಯುವಂತ ಸ್ಥಿತಿ ನಿರ್ಮಾಣ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿನ ಜಿಮ್ಸ್ ಆಡಳಿತ ಸಿಬ್ಬಂದಿಗಳು, ವೈದ್ಯರ ಅಮಾನವೀಯ ವರ್ತನೆಗೆ ಇಲ್ಲಿ ರೋಗಿಗಳು ನಿತ್ಯ ನರಕ ಯಾತನೆ ಅನುಭವಿಸುವಂತಾಗಿದೆ. ಇಲ್ಲಿ ನರಳಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಅಜ್ಜ ಕರ್ಕೊಂಡು ಬಂದಿರಿ, ಎದಕ್ಕೆ ಕರ್ಕೊಂಡು ಬಂದಿರಿ, ಯಾಕೆ ಇನ್ನೂ ಒಳಗಡೆ ಹೋಗ್ತಾ ಇಲ್ಲ?
ಹೊಲಿಗೆ ಉಚ್ಚಿಸ್ಬೇಕು, ಹೊಲಿಗೆ ಉಚ್ಚಿಸಕಂತ ಕರ್ಕೊಂಬಂದೆ.
ಹಾಂ
ಆಪ್ರೇಷನ್ ಆಗೈತೆ ರೀ, ಆಪ್ರೇಷನ್ ರಾಡ್ ಹಾಕ್ಯಾರ ರೀ.
ಹಾಂ ರೀ, ಹಾಂ,
ಹೊಲಿಗೆ ಉಚ್ಚಿಸ್ಕೊಂಡು ಹೋಗ್ಬೇಕು ಬರ್ರಿ ಹತ್ತು ದಿನ ಆಗಿಂದ ಅಂತ ಹೇಳಿದ್ರು. ಹತ್ತು ದಿನ ಆಗಿಂದ ಬಂದೀವಿ ರೀ ನಾವು.
ಮತ್ತೆ ಯಾಕೆ ಒಳಗೆ ಹೋಗ್ತಾ ಇಲ್ಲ?
ಮತ್ತು ಚೇರ್ ಬೇಕಲ್ಲ ರೀ, ಅವ್ರಿಗೆ ಎಬ್ಬಿಸಿ ನಿಂದ್ರಸಕ ಬರೋದಿಲ್ಲ.
ಹಾಂ ಹಾಂ, ಎಷ್ಟು ಎಷ್ಟು ಗಂಟೆ ಆಯ್ತು ನೀವು ಬಂದಿಲ್ಲಿ?
ಅದ್ರ ಸಲುವಾಗಿ ರೀ ನಿಂತೀವಿ. ಏಳಕ್ಕೆ ಬಂದೀವಿ ರೀ ನಾವಿಲ್ಲಿ.
ಏಳಕ್ಕೆ ಬಂದಿರಿ.
ಹ್ಞೂ ಒಂದು ಚೇರ್ ಸಿಗೋಲ್ವು, ಹುಡ್ರು ಅಡ್ಡಾಡಿ ಅಡ್ಡಾಡಿ ಬಂದವು ರೀ, ಅವು ಸಿಗೋಲ್ವು ಅಂತಂದು.
ಹಾಂ, ಅದು ಇಲ್ಲೇನೋ ಒಳಗೆ ಹೋಗ್ತಾ ಆಗ್ತಾ ಈಗ.
ಹ್ಞೂ ಇಲ್ಲ ರೀ, ಇಬ್ಬರೇ ಹೆಣ್ಮಕ್ಳು ಬಂದಿದ್ವಿ. ಮತ್ತು ನಮ್ಮ ಹುಡುಗ ಸಿಗ್ಲಾರ್ದಕ್ಕೆ ಬಾರಪ್ಪ ಅಂದು ಗದಿನಾಗಿಂತ್ರ ಹುಡ್ಗನ್ ಕರ್ಸಿದ್ವಿ.
ಹಾಂ, ಈಗ ನೀವು ಹೆಣ್ಮಕ್ಳು ಒಳಗೆ ಎತ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ.
ಅದು ಹ್ಞೂ ಆಗೋದಿಲ್ಲ ರೀ, ಏನು ಆಕೈತೆ ನಮ್ಗೆ ಹೆಣ್ಮಕ್ಳಿಗೆ.
ಸ್ವಲ್ಪ ತ್ರಾಸ ಪಡಕತ್ರ ಅಜ್ಜ.
ಹ್ಞೂ ಹ್ಞೂ ರೀ, ಅವ್ರು ತ್ರಾಸು ಐತ್ರಿ, ನಾಷ್ಟಾ ಸಕ ಮಾಡಿಲ್ಲ ರೀ, ಹಂಗೆ ಕರ್ಕೊಂಬಂದ್ವಿ.
ಹಾಂ ಹಾಂ, ಬೆಳಗ್ಗಿಂದ ಕಾಯ್ತಾ ಇದ್ದೀರಿ.
ಹ್ಞೂ ಏನು ಯಾರ್ಯಾರು ಇಲ್ಲ ರೀ, ಕುಂತೀವಿ.
ಒಬ್ಬರು ಅಧಿಕಾರಿಗಳು ಯಾವ ಏನು ಬಂದು ನಿಮ್ಗೇನು ಕೇಳ್ತಾರೆ? ಹಾಂ
ಅಲ್ಲಿ ಒಂದು ಅಜ್ಜ ಕುಂತಾನೆ ಇಲ್ಲ, ಅವತ್ತಾಗೈತೆ ರೀ ಇಬ್ಬರದ್ದು ಆಪ್ರೇಷನ್.
ಹಾಂ.
ಅವ್ರು ಅಲ್ಲಿ ಕುಂತಾರ, ನಾವು ಇಲ್ಲಿ ಕುಂತೀವಿ. ಅವರು ಆಟೋ ತೊಗೊಂಬಂದಾರ, ನಾವು ಆಟೋ ತೊಗೊಂಬಂದೀವಿ.
ಕ್ಯಾಮ್ರಾಮನ್ ರವಿ ಗಿರಣಿ ಜೊತೆ ಸಂಜು ಪಾಂಡ್ರೆ, ಟಿವಿ ನೈನ್ Gadag.